ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಇದೇ ವಿಚಾರವಾಗಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಒಂದು ಕಡೆ ಶಿವಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ಬಾಗಲಕೋಟೆಯಿಂದ ಗುರು ಹಿರೇಮಠ, ಹುಬ್ಬಳ್ಳಿಯಿಂದ ಯಲ್ಲಪ್ಪ, ಮಂಗಳೂರಿನಿಂದ ಆದಿತ್ಯ, ಜೊತೆಗೆ ಬೆಂಗಳೂರಿನಿಂದ ಸಂತೋಷ್ ಇದ್ದಾರೆ. ಮೊದಲ ಸುದ್ದಿಯತ್ತ ಈಗ ಗಮನ ಹರಿಸೋಣ. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ದೋಷಾರೋಪ ಪಟ್ಟಿಯನ್ನ ಹೊರಿಸಲಾಗಿದೆ. 17 ಆರೋಪಿಗಳ ವಿರುದ್ಧ ದೋಷಾರೋಪವನ್ನು ಹೊರಿಸಲಾದ ನಂತರದಲ್ಲಿ ಹೇಗಾದ್ರೂ ಮಾಡಿ ಮತ್ತೊಮ್ಮೆ ಜೈಲು ಹಕ್ಕಿಯಾಗಿದ್ದಂಥ Pavithra Gowda ಬಿಡುಗಡೆಯ ಭಾಗ್ಯವನ್ನು ಬಯಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮನವಿಯನ್ನ ಮಾಡಿದ್ದಾರೆ. ಹೌದು, ಚಿತ್ರದುರ್ಗದ ರೇಣುಕಾಸ್ವಾಮಿಯ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ Pavithra Gowda. ಮರುಪರಿಶೀಲನಾ ಅರ್ಜಿಯದು. ಹೈಕೋರ್ಟ್ ನೀಡಿದ್ದ ಜಾಮೀನನ್ನು ರದ್ದುಗೊಳಿಸಿದ್ದಂತ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ Pavithra Gowda ಅರ್ಜಿ ಹಾಕೊಂಡಿದ್ದಾರೆ. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನಂಬರ್ 1 ಆರೋಪಿ, A1 ಆರೋಪಿ ಅಂತ ಹೇಳಿದ್ರೆ Pavithra Gowda. ಹೀಗಾಗಿ ನನಗೆ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಜಾಮೀನು ಕೊಡಿ ಅಂತ ಹೇಳಿ ಹೈಕೋರ್ಟ್ನ ತೀರ್ಪನ್ನ ಎತ್ತಿ ಹಿಡಿಬೇಕು ಅಂತ ಹೇಳಿ ಮರುಪರಿಶೀಲನಾ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಗುರುವಾರ ಅರ್ಜಿ ವಿಚಾರಣೆ ಆಗುತ್ತೆ. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದಲ್ಲಿ ಈ ವಿಚಾರಣೆ ನಡೆಯುತ್ತೆ. ಈ ಹಿಂದೆ Pavithra Gowda ಜಾಮೀನು ರದ್ದು ಮಾಡಿತ್ತು ಸುಪ್ರೀಂ ಕೋರ್ಟ್. ಈಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಮರುಪರಿಶೀಲನಾ ಅರ್ಜಿ ಬರುತ್ತೆ. ಹೈಕೋರ್ಟ್ ನೀಡಿದಂತ ತೀರ್ಪನ್ನ ಸಾರಾ ಸಗಟಾಗಿ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿತ್ತು. ಮಾತ್ರವಲ್ಲದೆ ಅದನ್ನು ರದ್ದುಗೊಳಿಸಿ ಆದೇಶವನ್ನ ಪ್ರಕಟಿಸಿತ್ತು. ಹೈಕೋರ್ಟ್ಗೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಂತ ಸುಪ್ರೀಂ ಕೋರ್ಟ್ ಯಾವ ಮಾನದಂಡದಲ್ಲಿ ಇವರಿಗೆ ಜಾಮೀನನ್ನು ಕೊಡಲಾಗಿದೆ ಅನ್ನೋದನ್ನ ಪ್ರಶ್ನೆಯನ್ನ ಮಾಡಿತ್ತು. ಇದೀಗ ಅಗೇನ್ ಮತ್ತೆ ತಮ್ಮ ಕಾನೂನು ಹೋರಾಟವನ್ನ ಮುಂದುವರಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ಗೆ ಸಂಕಷ್ಟ ಶುರು. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಕೋರ್ಟ್ನಲ್ಲಿ ದೋಷಾರೋಪ ಸಲ್ಲಿಕೆಯಾಗಿದೆ. ನವೆಂಬರ್ 10ರಿಂದ ಟ್ರಯಲ್ ಆರಂಭ ಆಗುತ್ತೆ. ಸೊ ನವೆಂಬರ್ 10ಕ್ಕೆ ಡೇಟ್ ಫಿಕ್ಸಿಂಗ್ ಆಗಿದೆ ಟ್ರಯಲ್ಗೆ. ನವೆಂಬರ್ 10ಕ್ಕೆ ವಿಚಾರಣೆ ನಡೆಯುತ್ತೆ. ದಿನಾಂಕವನ್ನು ಕೂಡ ಜಡ್ಜ್ ನಿಗದಿಪಡಿಸಿದ್ದಾರೆ. ಎಲ್ಲ ಆರೋಪಿಗಳ ದೋಷಾರೋಪವನ್ನು ಮುಗಿಸಿದ್ದಾರೆ ಕೋರ್ಟ್. ತಮ್ಮ ಮೇಲಿನ ಆರೋಪವನ್ನು ಆರೋಪಿಗಳು ನಿನ್ನೆಯಷ್ಟೇ ನಿರಾಕರಿಸಿದ್ರು. ಸುಳ್ಳು ಸುಳ್ಳು, ಇದೆಲ್ಲವೂ ಕೂಡ ಸುಳ್ಳು, ನಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರು. ಸೊ ಹೀಗಾಗಿ ನವೆಂಬರ್ 10ರಿಂದ ಅಸಲಿ ಆಟ ಶುರುವಾಗುತ್ತೆ. ಹೌದು, ಈ ತನಕನೂ ಕೂಡ ದರ್ಶನ್ ಒಬ್ಬ ವಿಚಾರಣಾಧೀನ ಖೈದಿ. ಟ್ರಯಲ್ ಆದ ನಂತರದಲ್ಲಿ ಆತ ದೋಷಿನೋ ನಿರ್ದೋಷಿನೋ ಪ್ರಕಟ ಆಗುತ್ತೆ. ಅದಕ್ಕೆ ಟ್ರಯಲ್ ಆರಂಭವಾದ ನಂತರದಲ್ಲಿಯೇ ತೀರ್ಪು, ಅಂದ್ರೆ ಟ್ರಯಲ್ ಮುಗಿದ ನಂತರದಲ್ಲಿ ತೀರ್ಪು ಪ್ರಕಟ ಆಗುತ್ತೆ.